ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಇಂದಿನ ಈ ಪವಿತ್ರ ಕಾರ್ಯಕ್ರಮವಾದ ಗುರುವಂದನೆ ಮತ್ತು ತುಲಾಭಾರ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿರುವ ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೇವರಾದ ಮತ್ತು ತ್ರಿವಿಧ ದಾಸೋಹಿಗಳಾದ ಹಾಗೂ ಆಧ್ಯಾತ್ಮಿಕ ಗುರುಗಳಾದ ಹಾರಕೂಡದ ಶ್ರೀ ಚನ್ನವೀರ ಶಿವಾಚಾರ್ಯರ ಚರಣ ಕಮಲಗಳಿಗೆ ವಂದಿಸುತ್ತಾ ಮತ್ತು ಈ ಕಾರ್ಯಕ್ರಮದಲ್ಲಿ ಹಾಜರಿರುವ ನನ್ನ ಎಲ್ಲ ಪೂಜ್ಯ ನೆಚ್ಚಿನ ಗುರುವಂದಗಳಿಗೂ ಮತ್ತು ಅತಿಥಿಗಳಿಗೂ ಹಾಗೂ ನನ್ನ ಸಹಪಾಠಿಗಳಿಗೂ ಮತ್ತು ನಮ್ಮ ಹಾರಕೂಡ ಮಠದ ಎಲ್ಲ ಭಕ್ತಾದಿಗಳಿಗೂ ಸಹ ನಾನು ವಂದಿಸುತ್ತಾ ಇವತ್ತಿನ ಈ ಪವಿತ್ರ ಕಾರ್ಯಕ್ರಮದ ಬಗ್ಗೆ ಪ್ರಾಸ್ತಾವಿಕವಾಗಿ ಹೇಳುವುದಾದರೆ, ನಾವು 1997-98ನೇ ಸಾಲಿನ ಸರ್ಕಾರಿ ವಿದ್ಯಾರ್ಥಿಗಳು. ನಾವು 25 ವರ್ಷಗಳಿಂದ SSLC ಮುಗಿದ ನಂತರ ಯಾರೂ ಸಹ ಒಬ್ರಿಗೊಬ್ರು ಭೇಟಿಯಾಗಿರಲಿಲ್ಲ. ಮತ್ತು ನಮ್ಮ ಎಲ್ಲ ಗುರುಗಳಿಗೆ ಸಹ ನಾವು ಯಾರೂ ಒಂದೇ ಸಲ ಭೇಟಿ ಆಗೋ ಅವಕಾಶ ಸಿಕ್ಕಿರಲಿಲ್ಲ. ಆ ಕಾರಣದಿಂದ ನಾವು ಈ ಒಂದು ಕಾರ್ಯಕ್ರಮ ಮಾಡೋಣ ಅಂತ ಹೇಳಿ ಅನಿಸ್ತು. ಅದಕ್ಕಿಂತ ಮುಂಚಿತವಾಗಿ ನಾನು ಈ ಕಾರ್ಯಕ್ರಮ ಫಸ್ಟ್ ಸ್ಟಾರ್ಟ್ ಮಾಡಬೇಕಾದ್ರೆ ಮುತ್ತೆಯವ್ರ ಕಾರಣ ಇವತ್ತು. ಹೆಂಗಂದ್ರೆ, ನಮ್ಮ ಸ್ನೇಹಿತ ಜ್ಞಾನೇಶ್ವರ್ ಒಂದ್ಸಲ ಇಲ್ಲಿ ದರ್ಶನಕ್ಕೆ ಬಂದಾಗ ಮುತ್ತೆಯವ್ರು ಎಲ್ಲ ನಮ್ಮ ಕ್ಲಾಸ್ಮೇಟ್ ಹುಡುಗರ ಬಗ್ಗೆ ಕೇಳಿದ್ರು. ಯಾವಾಗ ನಾವು ಸಹ ಇಲ್ಲಿ ದರ್ಶನಕ್ಕೆ ಬಂದಾಗ ಮುತ್ತೆಯವರು ಸರ್ಕಾರಿ ಶಾಲೆಯಲ್ಲಿ ಕಲ್ತು ನ್ಯಾಯಾಧೀಶರಾಗಿದ್ದಾರೆ, ಬೇರೆಯವರು ಇಂಜಿನಿಯರ್ ಆಗಿದ್ದಾರೆ, ಶಿಕ್ಷಕರಾಗಿದ್ದಾರೆ, ನಮ್ಗೆ ಹುರಿದುಂಬಿಸ್ತಾರೆ. ಆ ಒಂದು ಇದರಿಂದ ಮತ್ತು ನಾವು ಮಲ್ಲಯ್ಯಪ್ಪರ್ದು, ಅಪ್ಪಣ್ಣ, ಆರ್ ಕೆ ಅವ್ರ ಸ್ಟೇಟಸ್ ನೋಡಿದಾಗ ನಾವು ಯಾಕೆ ಈ ರೀತಿ ಒಂದು ಕಾರ್ಯಕ್ರಮ ಮಾಡಬಾರ್ದು ಅಂತ ನಮ್ಗೆ ಅನಿಸ್ತಾವ. ಹಂಗ ಅನಿಸಿದಾಗ ಫಸ್ಟ್ ನಾನು, ಜ್ಞಾನೇಶ್ವರ, ನಮ್ಮ ಸ್ನೇಹಿತ ಸಂಜು ಕುಮಾರ್ ಮೂರು ಜನ ಫಸ್ಟ್ ಮಾತಾಡಿದ್ವಿ, ಈ ಥರ ಒಂದು ಕಾರ್ಯಕ್ರಮ ಮಾಡೋಣ ಅಂತ. ಅವ್ರು ಒಪ್ಪಿದ್ರು ಸರ್. ಆಮೇಲೆ ವಿಜಯ್ ಕುಮಾರ್, ಮಹಾದೇವ್ ಅವ್ರಿಗೆ ಕೇಳಿದ್ವಿ, ಅವರು ಒಪ್ಕೊಂಡ್ರು. ನಂತರ ನಮ್ಮ ಎಲ್ಲ ಸಹಪಾಠಿಗಳದ್ದು ಒಂದು ಗ್ರೂಪ್ ಮಾಡಿದ್ವಿ, ವಾಟ್ಸಪ್ ಗ್ರೂಪ್. ಎಲ್ಲರೂ ಒಪಿನಿಯನ್ ಕೇಳಿದ್ರು, ಎಲ್ಲರೂ ಮಾಡೋಣ ಅಂತ ಹೇಳಿ ಸಹಕರಿಸಿದ್ರು. ಆ ಒಂದು ನಿರ್ಧಾರದಿಂದ ನಾವು ಈ ಒಂದು ಕಾರ್ಯಕ್ರಮ ಮಾಡೋಣ ಅಂತ ಹೇಳಿ ಎಲ್ಲರೂ ಸೇರಿ ನಿರ್ಧಾರ ಮಾಡಿದ್ವಿ. ನಂತರ ನಾವು ಶ್ರೀಗಳ ಹತ್ರ ಬಂದ್ವಿ, ಅಪ್ಪವ್ರಿಗೆ ಒಂದು ಕಾರ್ಯಕ್ರಮ ಮಾಡ್ಬೇಕಲ್ಲ, ಒಂದು ಡೇಟ್ ಬೇಕ್ರಿ ಅಂತ. ಮುತ್ತೆಯವರು ಖುಷಿಯಿಂದ ಸರ್ಕಾರಿ ಶಾಲೆ ವಿದ್ಯಾರ್ಥಿಗಳು ಮಾಡ್ತಾರೆ ಅಂದ್ರೆ ಖುಷಿ ಇದೆ ಅಂತ ಹೇಳಿ ಡೇಟ್ ಹೇಳಿದ್ರು. ನಾವು ಒಂದು ಮುತ್ತೆಯರು ನಮಗೊಂದು ಈ ಡೇಟ್ ಆದ್ರೆ ಅನುಕೂಲ ಆಗ್ತಾರೆ, ಆಯ್ತು ಅಂದ್ರು. ಅದು ನಮ್ಮ ಸೌಭಾಗ್ಯ, ಯಾಕಂದ್ರೆ ಆ ಡೇಟ್ ಕೊಟ್ಟಿದ್ದ ಜನ ಎಲ್ಲ ನಾವು ಸೇರಿದ್ರು. ಅದಕ್ಕೆ ನಾವು ಮುತ್ತರಿಗೆ ಎಷ್ಟು ನಾವು ಚಿರಋಣಿ ಆಗಿದ್ವಿ ಅಂದ್ರೆ ಅಷ್ಟು ನಾವು ಎಷ್ಟು ಕೃತಜ್ಞತೆ ಹೇಳಿದ್ರೆ ಸಾಕಾಗೋದಿಲ್ಲ ಅದಕ್ಕೆ. ಅದೇ ರೀತಿ ನಮ್ಮ ಶ್ರೀಗಳ ಆಶೀರ್ವಾದದಿಂದ ನಾನು ನ್ಯಾಯಾಧೀಶನಾಗಿದ್ದೀನಿ. ಇವತ್ತು ನನ್ನ ಸ್ನೇಹಿತರು ಇಂಜಿನಿಯರ್ಸ್ ಆಗಿದ್ದಾರೆ, ಕೆಲವರು ಶಿಕ್ಷಕರಾಗಿದ್ದಾರೆ, ಬೇರೆ ಬೇರೆ ವ್ಯವಹಾರ ವ್ಯಾಪಾರ ಮಾಡ್ತಾ ಇದ್ದಾರೆ. ಅದಕ್ಕೆಲ್ಲ ಕಾರಣ ಅಂದ್ರೆ ಶ್ರೀಗಳ ಆಶೀರ್ವಾದ. ಇವತ್ತಿನ ಈ ಒಂದು ಗುರುವಂದನಾ ಕಾರ್ಯಕ್ರಮದ ಒಂದು ವಿಶೇಷತೆ ಇದೆ. ಏನಂದ್ರೆ, ನಾವು ಇವತ್ತು ನಮಗೆ ಅಕ್ಷರ ಕಲಿಸಿರುವ ಗುರುಗಳು ಮತ್ತು ಆಧ್ಯಾತ್ಮಿಕ ಗುರುಗಳಿಗೆ ಸೇರಿಸಿ ಈ ಒಂದು ಕಾರ್ಯಕ್ರಮ ಮಾಡಿದ್ವಿ ನಾವು. ಅದಕ್ಕೆ ನಮ್ಗೆ ಬಹಳ ಸಂತೋಷ ಅನ್ಸುತ್ತೆ. ಈ ರೀತಿ ಒಂದೇ ಸಲ ನಾವು ಆಧ್ಯಾತ್ಮಿಕ ಗುರುಗಳಿಗೂ ಮತ್ತು ಶೈಕ್ಷಣಿಕ ಗುರುಗಳಿಗೆ ಸೇರಿಸಿ ಕಾರ್ಯಕ್ರಮ ಮಾಡಿದ್ರಿಂದ ನಮ್ಗೆ ಬಹಳ ಖುಷಿ ಅನ್ಸುತ್ತೆ.
ನಮಗೆ ಜೀವನದಲ್ಲಿ ಮುಂದೆ ನಡಿಬೇಕಾದ್ರೆ ಅಕ್ಷರ ಕಲಿಸಿರೋ ಗುರುಗಳು, ಅವರ ಅಕ್ಷರಗಳು ಮುಖ್ಯ. ಮತ್ತು ನಾವು ಸಮಾಜದಲ್ಲಿ ಸುಸಂಸ್ಕೃತ ವ್ಯಕ್ತಿಗಳಾಗಿ ನಾವು ಬಾಳಬೇಕಾದ್ರೆ ನಮ್ಮ ಆಧ್ಯಾತ್ಮಿಕ ಗುರುಗಳ ಆಶೀರ್ವಾದ ಮತ್ತು ಅವರ ಮಾರ್ಗದರ್ಶನ ತುಂಬಾ ಮುಖ್ಯ ಇದೆ ಸರ್. ಅದಕ್ಕೆ ನಾವು ನಮ್ಮ ಅಕ್ಷರ ಕಲಿಸಿದ ಗುರುಗಳಿಗೂ ಮತ್ತು ಆಧ್ಯಾತ್ಮಿಕ ಗುರುಗಳಿಗೂ ಯಾವತ್ತೂ ಮರೆಯೋದಿಲ್ಲ, ನಾವು ಚಿರಋಣಿಯಾಗಿದ್ದೇವೆ. ಚಾಣಕ್ಯನ ನೀತಿಯಲ್ಲಿ ಒಂದು ಮಾತು ಬರುತ್ತೆ, ಪಠತೋ ನಾಸ್ತಿ ಮೂರ್ಖತ್ವಂ ಜಪತೋ ನಾಸ್ತಿ ಪಾತಕಂ ಮೌನೇನ ಹಿ ಕಲೋಹೋ ನಾಸ್ತಿ ನ ಭಯಂ ಚಾಸ್ತಿ ಜಾಗ್ರತ. ಅಂದರೆ ಓದುವವನಿಗೆ ಯಾವತ್ತೂ ಮೂರ್ಖತನ ಬರೋದಿಲ್ಲ, ಮತ್ತೆ ಗುರುಗಳ ಜಪ ಯಾರು ಮಾಡ್ತಾರೆ ಅವ್ರಿಗೆ ಯಾವತ್ತೂ ಪಾಪದ ಭಯ ಇಲ್ಲ. ಅದಕ್ಕೆ ಇವತ್ತು ನಾವು ಮತ್ತು ಮೌನದಿಂದ ಯಾರು ಇರ್ತಾರೆ ಅವ್ರಿಗೆ ಜಗಳದ ಗೊಡವೆ ಇಲ್ಲ, ಎಚ್ಚರದಿಂದ ಅವನಿಗೆ ಭಯದ ಭೀತಿ ಇಲ್ಲ. ಆ ರೀತಿಯಿಂದ ಇವತ್ತು ನಾವು ಅಕ್ಷರ ಕಲಿಸಿದವರು ಮತ್ತೆ ನಮಗೆ ಜಪ ಮಾಡಲು ಹೇಳ್ಕೊಟ್ಟಂತ ಆಧ್ಯಾತ್ಮಿಕ ಗುರುಗಳಿಗೆ ಸೇರಿಸ್ಕೊಂಡು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಅದಕ್ಕೆ ತಾವೆಲ್ಲರೂ ಬಂದಿದ್ರಿ, ಆದ್ರಿಂದ ಈ ಒಂದು ಕಾರ್ಯಕ್ರಮ ಒಂದು ಶೋಭೆ ಬಂದಿದೆ. ನಾವು ನನ್ನ ಆರಾಧ್ಯ ದೈವರಾದ ಶ್ರೀಗಳ ಬಗ್ಗೆ ಹೇಳಬೇಕಾದ್ರೆ, ನಾನು LLB ಪಾಸಾಗಿ ಆ ಶ್ರೀಗಳದ ಹಳೆ ಮನೆ ಇತ್ತು, ನಾನು ಸ್ವೀಟ್ ಕೊಡಕ್ಕೆ ಹೋಗಿದ್ದೆ ಅಪ್ಪರಿಗೆ. ಅವಾಗ ಕಾಕೋರು ಸಹ ಇದ್ರು ಇಲ್ಲಿ. ಆವಾಗ ಅಪ್ಪರು ಸ್ನಾನ ಮಾಡಿ ಬಂದು ಪೂಜೆ ಮಾಡಿ ಹೊರಗೆ ಬಂದು ಸ್ವೀಟ್ ಸ್ವೀಕರಿಸಿ, ನೀವು ನಿಮ್ಮ ತಾತ ಸುಭಾಷ್ ಚಂದ್ರ ನಾಗರಾಳ್ ಅವ್ರ ಥರ ಜಡ್ಜ್ ಆಗ್ತಾರೆ ಅಂತ ಆಶೀರ್ವಾದ ಮಾಡ್ಯಾರ. ಆ ಆಶೀರ್ವಾದ ಫಲದಿಂದ ನಾ ಇವತ್ತು ಜಡ್ಜ್ ಆಗಿದ್ದಂತ ಹೆಮ್ಮೆಯಿಂದ ಹೇಳ್ತೀನಿ. ನಾನು ಆ್ಯಕ್ಚುಲಿ ಫಸ್ಟ್ ನಾನು ಸರ್ಕಾರಿ ಶಾಲೆ ಕಲ್ತೀನಿ. ನಮಗೇನು ಜಡ್ಜ್ ಆಗೋದು ನಮ್ಮ ಕನಸು ಇರಲಿಲ್ಲ, ನಮಗೇನು ಅಷ್ಟು ಆಗ್ಲಕ್ಕಿಲ್ಲ ಅಂತ ಹಿಂಗಿದ್ರಪ್ಪ. ತಾವು ಒಂದು ಯಾವತ್ತು ಒಂದು ಸ್ಫೂರ್ತಿ ವಾಣಿ ಹೇಳಿ ನಮ್ಗೆ ಆಶೀರ್ವಾದ ಮಾಡಿದ್ರಿ. ಅವತ್ತು ನನ್ನ ಮನಸ್ಸಿನಾಗ ಒಂದು ಗುರಿ ಹುಡ್ತು, ಉತ್ತರ ಹೇಳಂದ್ರೆ ಯಾಕೆ ನಾವು ಟ್ರೈ ಮಾಡಬಾರ್ದು ಅಂತ ಹೇಳಿ. ಆ ಗುರಿ ಮತ್ತು ಹಿಂದೆ ತಮ್ಮ ಗುರುವಿನ ಎಲ್ಲ ಗುರುಗಳ ಒಂದು ಆಶೀರ್ವಾದ ಇದ್ದರಿಂದ ನಾನು ನನ್ನ ಜಡ್ಜ್ ಎಕ್ಸಾಮ್ ಪಾಸ್ ಆದೆ, ಮುಂದೆ ಸೆಲೆಕ್ಷನ್ ಆದೆ, ತಮ್ಮ ಆಶೀರ್ವಾದದಿಂದ ಜಡ್ಜ್ ಆದೆ. ಮತ್ತೆ ಮುಂದೆ ನಾನು ಜಡ್ಜ್ ಆಗಿ ಮಠಕ್ಕೆ ಬಂದಾಗ ಅಪ್ಪು ನನಗೆ ಒಂದು ಮಾತು ಹೇಳಿದ್ರು, ನೀವು ಪ್ರತಿ ವರ್ಷ ದಸರಾ ಕಾರ್ಯಕ್ರಮಕ್ಕೆ ಜಾತ್ರಾ ಕಾರ್ಯಕ್ರಮಕ್ಕೆ ಎರಡರಾಗ ಒಂದಂತೂ ತಪ್ಪಬಾರ್ದು, ಎರಡು ಒಂದು ಒಳ್ಳೇದೇ, ಎರಡರಾಗ ಒಂದಂತೂ ತಪ್ಪಬಾರ್ದು ಅಂತ ಹೇಳಿದ. ಅವತ್ತಿನ ನಾನು ದಸರಾ ಕಾರ್ಯಕ್ರಮ ಜಾತ್ರಾ ಕಾರ್ಯಕ್ರಮ ಬರ್ತೀನಿ, ಅಕಸ್ಮಾತ್ ಒಂದ್ ತಪ್ಪು ಇನ್ನೊಂದಂತೂ ತಪ್ಪೋದಿಲ್ಲ. ನಾನು ನನ್ನ ಜೀವಂತ ಇರೋವರೆಗೂ ಆ ಎರಡು ಕಾರ್ಯಕ್ರಮದಾಗ ಒಂದಂತೂ ತಪ್ಪಲ್ಲ ಅಂತ ಹೇಳಿ ಮತ್ತೆ ಹೇಳ್ತೀನಿ. ಈ ಸಂದರ್ಭದಲ್ಲಿ ನಾನು ಈ ಒಂದು ಉನ್ನತ ಸ್ಥಾನ ಪಡ್ಕೊಳ್ಳೋಕೆ ಶ್ರೀಗಳ ಆಶೀರ್ವಾದ, ನಮ್ಮ ಕಲಿಸಿರುವ ಗುರುಗಳ ಆಶೀರ್ವಾದ, ನಮ್ಮ ತಂದೆ ತಾಯಿ ಮತ್ತು ನಮ್ಮ ಕುಟುಂಬದ ಎಲ್ಲ ಹಿರಿಯರ ಆಶೀರ್ವಾದದಿಂದ ಮತ್ತು ಈ ಒಂದು ಹುದ್ದೆ ಅಲಂಕರಿಸಕ್ಕೆ ಸಾಧ್ಯ ಐತಂತ ಈ ಸಂದರ್ಭದಲ್ಲಿ ಹೇಳಿ, ಮತ್ತೆ ನಮಗೆ ಬಹಳಷ್ಟು ಜನ ಶಿಕ್ಷಕರು ಒಂದೊಂದು ಅಕ್ಷರ ಕಲಿಸಿದ್ದಾರೆ. ನಮ್ಗೆ ಫಸ್ಟ್ ಲವಾಯಿ ಕಲಿಸಿದವರು ಕಾಶಿನಾಥರ ಮಾಸ್ಟ್ರು, ಕನ್ನಡ ಕಲಿಸಿದವರು ನಿವೃತ್ತಿ ಸರ್, ಮತ್ತೆ PE teacher English ಹೇಳೋರು ಕಾಮಂಡ್ರ ಮಾಸ್ಟ್ರು, ಗಣಿತ ಹೇಳೋರು ಹನುಮಂತರಾವ್ ಸರ್ ಇದ್ದಾರೆ, ಹೇಮರೆಡ್ಡಿ ಸರ್ ಇದ್ದಾರೆ. ಎಲ್ಲರೂ ಎಲ್ಲ ಗುರುವಂದ್ರು ಇವತ್ತು ನಮ್ಗೆ ಒಂದೊಂದು ಅಕ್ಷರ ಕಲಿಸಿದ್ದಾರೆ. ಅದಕ್ಕೆ ನಾವು ಗುರುವಿನ ಋಣ ಯಾವತ್ತೂ ತೀರಿಸಕ್ ಆಗೋದಿಲ್ಲ. ಅವ್ರಿಗೆ ಒಂದು ನಾವು ಗುರುವಿಗೆ ಹೆಂಗೆ ಋಣ ತೀರಿಸುವ ಅಂದ್ರೆ ಅವ್ರಿಗೆ ಗೌರವ ಕೊಡೋದು ಒಂದೇ, ಅದು ಒಂದರಿಂದ ಮಾತ್ರ ನಾವು ತಕ್ಕ ಮಟ್ಟಿಗೆ ಅವರ ಋಣ ತೀರಿಸ್ಬೋದು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಇನ್ನೊಂದು ವಿಷಯ, ಒಂದೊಂದು ವಿಷಯ ಅಂದ್ರೆ, ನನಗೆ ಮೊದಲು ಸ್ಕೂಲ್ ಕಲ್ತು ಒಂದು ಸ್ಕೂಲಿಗೆ ಕೂಡಬೇಕಂದ್ರೆ ನಾನು ಒಬ್ರು ಗೀತಾ ಟೀಚರ್ ಅಂತ ಇದ್ರು ಇರ್ತಾರೆ. ಅವರು ಬರಲಿಲ್ಲ ಇವತ್ತು, ಅವ್ರಿಗೆ ಆರಾಮಿಲ್ಲ ಅಂತ ಹೇಳಿದ್ರು. ಅಂದ್ರೆ ನಾನು ಫಸ್ಟ್ ಸ್ಕೂಲಿಗೆ ಸ್ವಲ್ಪ ಹೋಗ್ಲಾಕಿಲ್ದಾಗ ಆ ಟೀಚರ್ ಅವ್ರ ಮಕ್ಕಳ ಜೊತೆ ನನ್ನ ಕೂಡ್ಸ್ಕೊಂಡು ಅವಾಗ ಸ್ಕೂಲ್ನಾಗ ಕೂಡ್ಸಕ್ಕೆ ಧೈರ್ಯ ತುಂಬಿದ್ರು. ಅವರಿಗೂ ಸಹ ನಾನು ಈ ಸಂದರ್ಭದಲ್ಲಿ ನೆನೆಸಿ ಅವರಿಗೂ ಸಹ ನನ್ನ ಕೃತಜ್ಞತೆಗಳನ್ನು ನಾನು ಸಲ್ಲಿಸ್ತೀನಿ. ಮತ್ತೆ ಅದೇ ರೀತಿ ನಮ್ಮ ಸ್ನೇಹಿತರ ಬಗ್ಗೆ ಹೇಳಬೇಕಾದ್ರೆ, ನಾವು SSLC ಮುಗಿಸಿ 25 ವರ್ಷ ಆಯಿತು. 25 ವರ್ಷ ಆದಮೇಲೆ ನಾವೆಲ್ಲರೂ ಬೇರೆ ಬೇರೆ ಕಡೆಗೊಂಡು ಎಲ್ಲರೂ ಒಂದೊಂದು ಊರು ಒಂದೊಂದು ಹುದ್ದೆಯಲ್ಲಿ ಹೋಗಿದ್ವಿ ಅಪ್ಪರೆ. ಆದರೆ ಈ ಥರ ಹಿಂಗೆಲ್ಲರೂ ಸೇರ್ಬೇಕಂತ ಹೇಳಿ ಬಹಳ ದಿವಸದಿಂದ ಆಸೆ ಇತ್ತು. ಅದು ತಮ್ಮ ಆಶೀರ್ವಾದದಿಂದ ಈಗ ಕೂಡ ಬಂದಿದೆ. ಅದಕ್ಕೆ ತಮ್ಮ ಕೃತಜ್ಞತೆಗಳು. ನಾವು ಎಲ್ಲರೂ ಭೌತಿಕವಾಗಿ ಬೇರೆ ಬೇರೆ ಊರಲ್ಲಿ ಎಲ್ಲ ಸ್ನೇಹಿತರು ಇದ್ರೂ ಸಹ ಒಳ್ಳೆ ಹೃದಯದಿಂದ ಇಟ್ಕೊಂಡು ನಾವು ಇದ್ರ ಹೃದಯದಿಂದ ಎಲ್ಲರೂ ಸಮೀಪ ಇರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಮುತ್ಯರ ಆಶೀರ್ವಾದದಿಂದ ನಾನು ನ್ಯಾಯಾಧೀಶನಾಗಿನಿ, ನಮ್ಮ ಜ್ಞಾನೇಶ್ವರ ಸಂಜು ಇಂಜಿನಿಯರ್ ಆಗಿದ್ದಾರೆ, ವಿಜಯ್ ಕುಮಾರ್ ಮಾಸ್ಟರ್ ಟೀಚರ್ ಆಗಿದ್ದಾರೆ. ಎಲ್ಲರೂ ಬೇರೆ ಬೇರೆ ಕಾಯಕ ಮಾಡ್ತಾ ಇದ್ದಾರೆ. ಅದಕ್ಕೆ ಕಾಯಕ, ನಾವು ಯಾವುದೇ ಕಾಯಕ ಮಾಡಲಿ ಅದು ಶ್ರೇಷ್ಠ. ಬಸವಣ್ಣವ್ರು ಅದಕ್ಕೆ ಕಾಯಕವೇ ಕೈಲಾಸ ಅಂತ ಹೇಳಿದ್ದಾರೆ. ನಾವು ಯಾವುದೇ ಕಾಯಕ ಮಾಡಿದ್ರು ಶ್ರದ್ಧೆ ಭಕ್ತಿಯಿಂದ ಮಾಡಬೇಕು. ಯಾವುದು ನಾವು ಅವ್ರು ದೊಡ್ಡವ್ರು, ನಾವು ಸಣ್ಣವರಲ್ಲ. ಎಲ್ಲರೂ ಯಾವ ಕಾಯಕ ಮಾಡಿದ್ರು ಭಕ್ತಿ ಆನಂದದಿಂದ ಮಾಡಿದ್ರೆ ನಮ್ಗೆ ಅದು ಆನಂದ ಸಿಗ್ತದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ತಾವೆಲ್ಲರೂ ಹಾಜರಾಗಿದ್ರಿ. ತಮ್ಮೆಲ್ಲರಿಗೂ ವಂದಿಸುತ್ತಾ, ಶ್ರೀಗಳ ಚರಣಗಳಿಗೆ ವಂದಿಸುತ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್.
ಇವರು ಹೇಳಿ ಕೇಳಿ ಡಿಸ್ಟಿಕ್ ಅಂದ್ರೆ ಬೀದರ್ ಅಲ್ಲ, ಬಿಜಾಪುರ್ ಡಿಸ್ಟಿಕ್. ಒಂದು ಮಾತು ಮಿಸ್ಟೇಕ್ ಆಗಿಲ್ಲ ನೋಡ್ರಿ. ನೀವು ಜೋರಾದ ಚಪ್ಪಾಳೆ. ಬಿಜಾಪುರದಲ್ಲಿ ನ್ಯಾಯಾಧೀಶರು, ಜಿಲ್ಲಾ ನ್ಯಾಯಾಧೀಶರು, ಜಿಲ್ಲಾ ನ್ಯಾಯಾಧೀಶರು ಖುಲ್ಲಾ ಮಾತಾಡ್ಯಾರ. ಜೋರಾದ ಚಪ್ಪಾಳೆ ತಟ್ಟೋಣ. ಮುತ್ತರಿಗೆ ಎಷ್ಟು ಖುಷಿ ಆಯ್ತು. ಒಂದು ಆಧ್ಯಾತ್ಮಿಕದ ಗುರುಗಳು, ಅಕ್ಷರ ಕಲಿಸಿದ ಗುರುಗಳಿಗೆ ಕರ್ನಾಟಕದ ಇತಿಹಾಸದ ಒಂದು ಕಾರ್ಯಕ್ರಮವನ್ನು ನಮ್ಮ ಹೆಮ್ಮೆಯ ಹಾರಕೂಡದ 97-98ನೇ ಸಾಲಿನ ವಿದ್ಯಾರ್ಥಿಗಳು ಒಂದು ಬಳಗ. ಬಹಳ ಖುಷಿ ಆಯ್ತು. ಮುತ್ತರು ಕರೆಕ್ಟ್ ಟೈಮ್ ಡೇಟ್ ಕೊಟ್ಟಾರ. 97-98 ಸಾಲು, ಇವತ್ತು ತಾರೀಕು 18. ನಮ್ಮ ನಿಮ್ಮ ಭಕ್ತಿಯ ನೆಂಟು, ಇದು ವಿದ್ಯದ ಗಂಟು, ವಿದ್ಯಾರ್ಥಿಗಳು ಕರೆದಂತಿದ್ದಂಗಿದ್ದಾರೆ. ಜೋರಾದ ಚಪ್ಪಾಳೆ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಒತ್ತಿರಿ.